ಅಂತ ಒಂದು ಕಾರ್ಯಕ್ರಮವನ್ನ ಬಗ್ಗೆ ವಿವರವಾಗಿ ತಿಳಿಸಿದ್ದಾರೆ. ನಾವು ಹೇಳೋದಿಷ್ಟೇ, ಇವತ್ತು ಈ ಬೀದರ್ನಲ್ಲಿ ಮಾಡ್ತಾ ಇರುವಂತಹ ಒಂದು ಲಿಂಗಾಯತ ಸ್ಮರಣೋತ್ಸವ, ಮಹಾದಂಡನಾಯಕರ ಸ್ಮರಣೋತ್ಸವ ಕಾರ್ಯಕ್ರಮ ಇದು ರಾಜ್ಯ ಮಟ್ಟದ ಮತ್ತು ಇಡೀ ದಕ್ಷಿಣ ಭಾರತದ ಎಲ್ಲ ಬೇರೆ ರಾಜ್ಯಗಳಿಂದಲೂ ಕೂಡ, ತೆಲಂಗಾಣದಿಂದ ಸಾಕಷ್ಟು ಗಾಡಿಗಳು ಬರ್ತಾ ಇದ್ದಾವೆ. ಉದಗೀರು, ಲಾತೂರು, ಸೊಲ್ಲಾಪುರ ಮತ್ತು ಅಕ್ಕಲಕೋಟೆ, ಮಂಗಳವೇಡೆ, ಅಲ್ಲಿ ಎಲ್ಲ ನಮ್ಮ ಶರಣ ಎಲ್ಲೆಲ್ಲಿದ್ದಾರೆ ಮಾತಾಜಿಯವರ ಅನುಯಾಯಿಗಳು, ಗುರು ಬಸವಣ್ಣನ ಭಕ್ತರು, ಲಿಂಗಾಯತ ಧರ್ಮದ ಅನುಯಾಯಿಗಳು, ಎಲ್ಲ ಒಳಪಂಗಡದವರು ಕೂಡ ಈ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಬೀದರ್ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬೀದರ್ ಮತ್ತು ಈ ಶರಣಭೂಮಿ ಬಸವ ಕಲ್ಯಾಣ ಇರ್ತಕ್ಕಂಥ ಈ ಬೀದರ್ ಜಿಲ್ಲೆ ಆಗಿರ್ಬೋದು ಅಥವಾ ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಸವ ಭಕ್ತರು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಅನ್ನೋದೇ ಯಾವುದೇ ಒಂದು ಜಾತಿ ಮತ ಪಂಥಗಳ ಭೇದ ಇಲ್ಲದೆ ಎಲ್ಲ ಒಳಪಂಗಡದವರು ಕೂಡ ಬಸವ ಭಕ್ತರು, ಬಸವಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಇದು ಸ್ವಾಮಿ ಸಮರ್ಥ ಕಲ್ಯಾಣ ಮಂಟಪದಲ್ಲಿ ಫಂಕ್ಷನ್ ಹಾಲ್ದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಪಾಪ್ನಾಸ್ ಗೇಟ್ ಹತ್ರ ಇರ್ತಕ್ಕಂತಹ ಒಂದು ಫಂಕ್ಷನ್ ಹಾಲ್ದಲ್ಲಿ ಬಹಳ ದೊಡ್ಡದಿದೆ. ಆಮೇಲೆ ಊಟದ ಹಾಲ್ ಕೂಡ ಬಹಳ ದೊಡ್ಡದಿದೆ. LED ಸ್ಕ್ರೀನ್ಗಳು ಹಾಕ್ತಾ ಇದೀವಿ, ಹೊರಗಡೆ ಪೆಂಡಾಲ್ ಹಾಕ್ತಾ ಇದ್ದೀವಿ. ಇನ್ನೂ ಜಾಸ್ತಿ ಜನ ಬಂದಾಗ ಇವೆಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ. ಅದಕ್ಕೆ ನಾಳೆ ಬೆಳಗ್ಗೆಯಿಂದ, ಇವತ್ತು ಸಾಯಂಕಾಲದಿಂದ ಈಗಾಗಲೇ ಬೆಳಗಾವಿಯಿಂದ ಪೂಜ್ಯರಾದಂಥ ನಾಗಲಾಂಬಿಕಾ ಮಾತಾಜಿಯವರು ಬಂದಿದ್ದಾರೆ, ಅಕ್ಕಮಹಾದೇವಿ ತಾಯಿಯವರು ಬಂದಿದ್ದಾರೆ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗದಿಂದ. ನಮ್ಮ ಪ್ರಸಿದ್ಧ ಖ್ಯಾತ ಗಾಯಕರಾಗಿರ್ತಕ್ಕಂಥ ಶಿವ ಜನ್ಯ ಆರ್ಕೆಸ್ಟ್ರಾ ಮೈಸೂರಿಂದ ಇದೇ ಈಗ ಬಂದಿದ್ದಾರೆ ಅವರು, ಜನ್ಯ ಆರ್ಕೆಸ್ಟ್ರಾ ಶಿವ ಅವರು. ಮತ್ತು ಇನ್ನು ನಮ್ಮ ಪೂಜ್ಯರು ಓಂಕಾರೇಶ್ವರರು.